ಕನಕಪುರ: ಕಳೆದ ವಾರ ಕೇರಳದ ವಯನಾಡಿನಲ್ಲಿ ಸಂಭವಿಸಿದ ಗುಡ್ಡ ಕುಸಿತ ಹಾಗೂ ನೆರೆಹಾವಳಿಯಿಂದ ಸಂತ್ರಸ್ತರಾಗಿರುವ ಜನರಿಗೆ ಸ್ಪಂದಿಸುವುದು ನಾಗರಿಕ ಸಮಾಜದ ಆದ್ಯ ಕರ್ತವ್ಯವಾಗಿದ್ದು, ಈ ಹಿನ್ನೆಲೆಯಲ್ಲಿ ಸಂತ್ರಸ್ತರಿಗೆ ಮೂಲಭೂತವಾಗಿ ಅಗತ್ಯವಿರುವ ಆಹಾರ ಸಾಮಗ್ರಿಗಳು, ಬಟ್ಟೆಗಳು, ದಿನಬಳಕೆ ವಸ್ತುಗಳು, ಔಷಧಗಳು ಸೇರಿದಂತೆ ಇನ್ನಿತರ ಮಾನವ ಬಳಕೆಯ ವಸ್ತುಗಳನ್ನು ಸಂಗ್ರಹಿಸಿ ಕಳುಹಿಸಲು ರೂರಲ್ ಪದವಿ ಕಾಲೇಜಿನಲ್ಲಿ ಸಂಗ್ರಹಣಾ ಕೇಂದ್ರವನ್ನು ತೆರೆಯಲಾಗಿದೆ ಮತ್ತು ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರದಂದು ಬೆಳಗ್ಗೆ ಹತ್ತು ಗಂಟೆಯಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಸಾಮಗ್ರಿಗಳನ್ನು ಸಂಗ್ರಹಿಸಲಾಗುತ್ತಿದ್ದು, ಈ ಸಮಾಜಮುಖಿ ಕಾರ್ಯಕ್ಕೆ ಸಹಕಾರ ನೀಡಬೇಕೆಂದು ಗ್ರಾಮ ವಿದ್ಯಾ ಪ್ರಚಾರಕ ಸಂಘದ ಅಧ್ಯಕ್ಷರಾದ ಶ್ರೀಕಂಠುರವರು ಮನವಿ ಮಾಡಿದರು. ಕನಕಪುರ ನಗರದ ನಾಗರಿಕ ಬಂಧುಗಳು, ವರ್ತಕರು, ವಿದ್ಯಾರ್ಥಿಗಳು ಈ ಸಮಾಜಮುಖಿ ಕಾರ್ಯಕ್ಕೆ ಸಹಕಾರ ನೀಡಬೇಕೆಂದು ಮನವಿ ಮಾಡಿಕೊಂಡರು.
ಎರಡು ದಿವಸದ ಹಿಂದೆ ಏನು ವಯನಾಡಿನಲ್ಲಿ ಡಿ ಸಿ ಅವರೇ, ಅವರು ಕರ್ನಾಟಕದವರು, ಇವತ್ತು ಅವರು ಅಲ್ಲಿ ಒಳ್ಳೆ ಹೆಸರು ಮಾಡ್ತಾರೆ. ಅವ್ರ ಶ್ರಮದಿಂದ ಮನೆ ಫ್ಯಾಮಿಲಿ ಬಿಟ್ಬಿಟ್ಟು ಹೋಗಿ ಸೇವೆ ಮಾಡ್ತಾರೆ. ಅವ್ರ ಹತ್ರ ನಮ್ಮ ಸಿಬ್ಬಂದಿಯವರು ಮಾತಾಡೋರೆ. ಹಂಗಾಗ್ಬಿಟ್ಟು ಇದು ಫಸ್ಟು ಚಿಂತನೆ ಇದ್ದಿದ್ದು ಎಲ್ಲ ವಯನಾಡಿಗೆ ಎಲ್ಲ ಕಳಿಸ್ಕೊಡ್ಬೇಕು ಅಂತ. ಬಟ್ ಈಗೇನು ಮಾಡವ್ರೆ, ಸೆಂಟರ್ಸು ಈಗ ಬೆಂಗಳೂರಲ್ಲೇ ಓಪನ್ ಮಾಡವ್ರೆ, ಕರ್ನಾಟಕ ಬೆಂಗಳೂರಲ್ಲೇ ಓಪನ್ ಮಾಡವ್ರೆ. ನಾವು ವಯನಾಡಿಗೆ ಕಳಿಸ್ಬೇಕಾಗಿಲ್ಲ. ಆಮೇಲೆ ತಮಿಳ್ನಾಡು ಹೈದ್ರಾಬಾದಲ್ಲಿ ಮಾಡವ್ರೆ, ಹಂಗೆ ತಮಿಳ್ನಾಡಲ್ಲೂ ಮಾಡಿ ಮಾಡಿ ಎಲ್ಲ ಸ್ಟೇಟಲ್ಲಿ ಮಾಡ್ತಾರೆ. ಹಂಗಾಗ್ಬಿಟ್ಟು ನಾವು ಏನು ನೀವು ಏನೇನು ಸಹಾಯ ಮಾಡ್ತೀರಾ, ನಮಗೇನೇನು ಸಹಾಯ ದೊರಕ್ತದೆ ಅದೆಲ್ಲ ನಾವು ಪ್ರಾಮಾಣಿಕವಾಗಿ ನಿರಾ ಇದಕ್ಕೆ ಸೆಂಟರ್ಸ್ಗೆ ರಿಲೀಫ್ ಫಂಡ್ ಸೆಂಟರ್ಸ್ ಏನು ಬೆಂಗಳೂರಲ್ಲಿ ಓಪನ್ ಆಗಿದೆ ಅದಕ್ಕೆ ತಲುಪಿಸ್ತೀವಿ. ಅದು ಇಂಪಾರ್ಟೆಂಟು. ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಎಲ್ಲರಿಗೂ ತಿಳಿದಿರೋ ವಿಚಾರ ಏನು, ನಾವು ಸೌತ್ ವೆಸ್ಟ್ ಮಾನ್ಸೂನ್ ಅಂತ ಶುರುವಾಯಿತು ಈ ಇದು ಮಲೆನಾಡಲ್ಲಿ, ಈ ಪಶ್ಚಿಮ ಘಟ್ಟದಲ್ಲಿ ಅದು ಹೆಚ್ಚಿನ ರೀತಿಯಲ್ಲಿ ಮಳೆಯಾಗಿರೋದು ಕೇರಳದಿಂದ ಹಿಡಿದು ನಮ್ಮ ಮಲೆನಾಡು ಪ್ರದೇಶ ಹಾಗೂ ಇದು ಮಂಗಳೂರು, ಉಡುಪಿ ಸೈಡು ಇಲ್ಲೆಲ್ಲ ಹೆಚ್ಚಿನ ಮಳೆಯಾಗಿರೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಅದರಲ್ಲಿ ಏನಂತಂದರೆ ಒಂದು ಹೆಚ್ಚಿನ ದುರಂತ ಇವತ್ತು ನಾವು ಆ ವೆಸ್ಟರ್ನ್ ಘಾಟ್ಸಲ್ಲೇ ಒಂದು ಭಾಗವಾಗಿರುವಂಥ ವಯನಾಡು ಅಂತ ಒಂದು ಜಿಲ್ಲೆ ಕೇರಳದಲ್ಲಿ ದೊಡ್ಡ ಮಟ್ಟದ ಪ್ರವಾಹ ಹಾಗೂ ಭೂಕುಸಿತ ಆಗಿ ಸಾಕಷ್ಟು ಜನ ತೀರೋಗವ್ರೆ.
ಸಾಕಷ್ಟು ಜನ ಅಂತಂದರೆ ಈಗಾಗಲೇ ಮುನ್ನೂರು ಚಿಲ್ಲರೆ ಇದು ಇದು ಸತ್ತಿರುವಂಥ ಬಾಡಿಗಳು ಸಿಕ್ಕಿವೆ. ಒಂದು ಅಂದಾಜು ಒಂದು ಐನೂರು ಜನದ ಮೇಲೆ ಅಲ್ಲಿ ಸತ್ತವ್ರೆ, ತೀರೋಗವ್ರೆ ಅನ್ನೋ ದೃಷ್ಟಿ. ಹಾಗೆಯೇ ಒಂದು ಮೂರು ಹಳ್ಳಿಗಳು ಕೂಡ ಹಳ್ಳಿಗಳೇ ಇಲ್ಲದಂಥ ಸ ಮಟ್ಟಕ್ಕೆ ಭೂಕುಸಿತ ಉಂಟಾಗಿದೆ. ಆ ದೃಷ್ಟಿಯಲ್ಲಿ ಬಹುಶಃ ಈ ದೇಶದಲ್ಲಿ ಕಂಡಂಥ ಈ ಭೂಕುಸಿತದ ದುರಂತದಲ್ಲಿ ಹೆಚ್ಚಿನ ಮಟ್ಟದಲ್ಲಾಗಿ ನಾನು ನಾನು ಕೇಳಿರೋದು, ಕಂಡಿರೋದು ಬಹುಶಃ ವಯನಾಡಲ್ಲಾಗಿರುವಂಥದ್ದು. ಇವತ್ತು ಯಾವ ಮಟ್ಟಕ್ಕಾಗಿದೆ ಅಂದರೆ ಬರೀ ಕೇರಳ ಸರ್ಕಾರನೋ ಕೇರಳ ಇಲ್ಲಿರೋ ಎನ್ ಜಿ ಒಗಳಿಗೆಲ್ಲ ಅಲ್ಲ, ಇಡೀ ದೇಶನೇ ಈ ಕೈ ಜೋಡಿಸ್ಬೇಕು, ವಯನಾಡಲ್ಲಿರುವಂಥ ಜನಗಳಿಗೆ ಎಲ್ಲ ರೀತಿಯ ಸಹಾಯ ಮಾಡಬೇಕು, ಈ ದುರಂತದಲ್ಲಿ ಒಳಗಾಗಿರುವಂಥ ಕುಟುಂಬಗಳಿಗೆ ಸಹಾಯ ಮಾಡಬೇಕು ಅಂತ ಇವತ್ತು ಹಂಗೆ ಎಲ್ಲರೂ ಮಾಡ್ತಾರೆ. ಬೇರೆ ಬೇರೆ ಸ್ಟೇಟ್ ಗೌರ್ಮೆಂಟ್ಸು ಎಲ್ಲ ಹಣನೂ ಕೊಟ್ಟವ್ರೆ, ತಮಿಳ್ನಾಡು ಕೊಟ್ಟವ್ರೆ, ಕರ್ನಾಟಕ ಕೊಟ್ಟವ್ರೆ. ಈಗ ಇದ್ರ ಪ್ರಯುಕ್ತ ಈ ಸಂಘ ಸಂಸ್ಥೆಗಳು ಕೊಡಬೇಕಾದಂಥ ನಮ್ಮ ಕರ್ತವ್ಯಗಳಿವೆ. ಹಾಗಾಗಿ ಇದು ನಮ್ಮ ಬೋಧಕ ಸಿಬ್ಬಂದಿಯವರ ಒಂದು ಚಿಂತನೆ, students N S S N C C ಅವರ ಚಿಂತನೆ. ನಾವು ಕೂಡ ರೂರಲ್ ಕ ಎಜುಕೇಷನ್ ಸೊಸೈಟಿಯಿಂದ, ರೂರಲ್ ಕಾಲೇಜ್ ವತಿಯಿಂದ ನಾವು ವಯನಾಡಿಗೆ ಏನು ಒಂದು ಸಹಾಯ ಹಸ್ತವನ್ನು ಕೊಡಬೇಕು, ಸಾರ್ವಜನಿಕರನ್ನು ನಾವು ಉಪಯೋಗಿಸ್ಕೊಂಡು ನಾವು ಹೆಚ್ಚಿನ ರೀತಿಯಲ್ಲಿ ಸಹಾಯವನ್ನು ಮಾಡಬೇಕು ವಯನಾಡಿಗೆ ಅಂತ ಒಂದು ಚಿಂತನೆ. ಅದ್ರ ಪ್ರಯುಕ್ತ ಇವತ್ತು ನಾನು ನಿಮ್ಮಲ್ಲಿ ಮಾತಾಡ್ತಾ ಇರೋದು. ಇವತ್ತಾಗಲೇ ಅದು ಅದನ್ನು ಕೂಡ ಶುರು ಮಾಡಿದ್ದೀವಿ. ಸುಮಾರು ಒಂದು ನೂರು ಜನದ ಮೇಲೆ ನಮ್ಮ ಫ್ಯಾಕಲ್ಟಿಯವರು, ಬೋಧಕ ಸಿಬ್ಬಂದಿ, ಸ್ಟೂಡೆಂಟ್ಸು, ಎನ್ ಎಸ್ ಎಸ್ ಹುಡುಗರು, ಎನ್ ಸಿ ಸಿ ಹುಡುಗರು, ಇವರೆಲ್ಲ ಇವತ್ತು ಏನು ಕಮರ್ಷಿಯಲ್ ಪ್ಲೇಸ್ ಏನಿದೆ ಕನಕಪುರದಲ್ಲಿ, ಅಂಗಡಿ ಮುಂಗಟ್ಟುಗಳೇನಿದೆ, ಇವತ್ತು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಹೋಗವ್ರೆ. ಪಾಂಪ್ಲೆಟು ಕೂಡ ಇಲ್ಲಿದೆ. ಈ ಪಾಂಪ್ಲೆಟ್ ತಗೋಗಿ ಹೆಚ್ಚಿಗೆ ಸಹಾಯ ಮಾಡಬೇಕು ಅನ್ನೋ ವಿನಂತಿ, ಬಟ್ ಅವೇರ್ನೆಸ್ ಎರಡು ಕ್ರಿಯೇಟ್ ಮಾಡೋಕ್ಕೆ ಇವತ್ತು ಹೋಗವ್ರೆ. ಹಾಗೆ ಶುಕ್ರವಾರ ಅಂದರೆ ಒಂಬತ್ತನೇ ತಾರೀಕು ಇರ್ಬೋದು ಶುಕ್ರವಾರ, ಶುಕ್ರವಾರದಂದು ನಮ್ಮ ಎಷ್ಟು N S S N C C ಹುಡುಗರು ನಾವು ಫ್ಯಾಕಲ್ಟಿ ನನ್ನಾದೇ ಆಗಿ ನಾವು ಪ್ರತಿ ಅಂಗಡಿಗೆ, ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಗೆ, ಹಾಗೆ ಬೇರೆ ರೆಸಿಡೆನ್ಷಿಯಲ್ ಏರಿಯಾದಲ್ಲೂ ಸಹಾಯ ಮಾಡುವಂಥ ಕಡೆ ಎಲ್ಲ ಹೋಗ್ಬೇಕು ಅಂತ ನಾವು ನಿರ್ಣಯವನ್ನು ಕೈಗೊಂಡಿದ್ದೀವಿ. ಆ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ಜನಗಳಿಗೆ ದೊರಕಲಿ, ಈ ಕನಕಪುರ ನಾಗರಿಕರಿಗೆ ಗೊತ್ತಾಗಲಿ ಅನ್ನೋ ದೃಷ್ಟಿಯಲ್ಲಿ ನಾನು ಮಾಧ್ಯಮ ಮಿತ್ರರಿಗೆ ಮನವಿ ಮಾಡ್ತಾ ಇದ್ದೇನೆ. ನಾವೇನು ಶುಕ್ರವಾರ ಬರ್ತಾ ಇದ್ದೀವಿ, ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡಬೇಕು. ಅದು ಯಾವ ರೀತಿಯೇ ಅಂದರೆ ಬರೀ ಹಣದ ರೂಪದಲ್ಲೇ ಅಲ್ಲ, ಇಲ್ಲಿ ಇದಿದೆ, ಈಗ ದಿನಸಿ ಧಾನ್ಯ ಕೊಡ್ಬೋದು ನೀವು, ಗೋಧಿ, ಅಕ್ಕಿ, ಬೇಳೆ, ತೆಂಗಿನಕಾಯಿ, ಎಣ್ಣೆ, ಸಾಂಬಾರು ಪುಡಿ, ಹೀಗೆ ಅರಿಶಿನ ಪುಡಿ, ಹೀಗೆ ದಿನಸಿ ಪದಾರ್ಥ ಕೊಡ್ಬೋದು. ಈ ಬ್ರೆಡ್ಡು, ರಸ್ಕು, ಬಿಸ್ಕೆಟು, ನೀರು, ಇದು ಪಾನೀಯಗಳು, ಈ ಇನ್ಕ್ಲೂಡಿಂಗ್ ನೀರು, ನೀರು ಸಿಗಲ್ಲ ವಯನಾಡಲ್ಲಿ. ಇಷ್ಟೆಲ್ಲ ಆಗಿದ್ರೆ ಈಗ ನೀರು ಇರಲ್ಲ ಅಲ್ಲಿ.
ಬಟ್ಟೆ ಉಡುಪು ಅಂದರೆ ಹಾಕೊಳ್ಳುವಂಥದ್ದು, ಸುಮ್ಮನೆ ಯಾವುದೋ ತುಂಬ ಹರಿದೋಗಿರೋದು ಅಂಥದ್ದು ಕೊಡಬಾರ್ದು. ಹಾಕೋಬೋದು ಅಂತ ಬಟ್ಟೆ, ಉಡುಪು, ಟವಲ್ಗಳು, ಬೆಡ್ಶೀಟು, ಚಪ್ಪಲಿ, ಬ್ರಷ್ಷು, ಪೇಸ್ಟು ಆ ಥರ. ಆಮೇಲೆ ಔಷಧಿ, ಸ್ಯಾನಿಟ್ರಿ ಪ್ಯಾಡು, ಡೈಪರ್ಸು, ಈ ಪ್ಯಾರಾಸಿಟಮಲು, ಗ್ಲೂಕೋಸು, ಈ ಥರದ ಔಷಧಿಗಳು. ಸೊ ಆ ದೃಷ್ಟಿಯಲ್ಲಿ ನಾವು ಮನವಿ ಮಾಡ್ತಾಯಿದ್ದೇನೆ. ಈ ನೀವು ಈ ಬ ಇದು ಏನು ಬೇಕ್ರಿಗಳಾದರೆ ನೀವು ಬ್ರೆಡ್ಡು, ರಸ್ಕು ಅಂಥವೆಲ್ಲ ಕೊಡೋಕ್ಕೆ ಅವಕಾಶ ಇದೆ ಇಲ್ಲಿ. ಹಾಗೆ ದಿನಸಿ ಅಂಗಡಿಗಳು ದಿನಸಿ ಕೊಡ್ಬೋದು, ಹಾಗೆ ಬಟ್ಟೆ ಅಂಗಡಿಗಳಲ್ಲಿ ಬಟ್ಟೆ ಕೊಡ್ಬೋದು. ಅದಲ್ಲದೆ ನಮ್ಮ ಸ್ವಂತ ಬಟ್ಟೆಗಳು ಒಳ್ಳೆ ರೀತಿಯಲ್ಲಿ ಕೊಡ್ಬೋದು ಎಲ್ಲ ಸಾರ್ವಜನಿಕರು. ಹಾಗೆ ನಮ್ಮ ಔಷಧಿ ಶಾಪ್ಸ್ ಬೇಜಾನಿದೆ, ಅವರು ಕೂಡ ಔಷಧಿಗಳನ್ನ ಕೊಡ್ಬೋದು. ಹಾಗಾಗಿ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಳ್ಳೋದು, ಇದು ಈ ಮಾನವೀಯತೆಯಿಂದ ನೋಡಬೇಕಾದಂಥ ಒಂದು ಸಂದರ್ಭ. ಆಮೇಲೆ ಎಲ್ಲರ ಜವಾಬ್ದಾರಿ, ಸಮಾಜದ ಜವಾಬ್ದಾರಿ. ಹಾಗೆ ನಾನು ನಿಮ್ಮ ಮಾಧ್ಯಮ ಮಿತ್ರರಲ್ಲೂ ವಿನಂತಿ ಮಾಡ್ತೇನೆ, ನೀವು ನಮ್ಮ ಜೊತೆ ಸೇರಬೇಕು. ಇದೇನು ಆರ್ ಎ ಎಸ್ ಅಂತಲ್ಲ, ಮುಂಚೂಣಿ ನಾವು ಹೋಗಿದ್ದೀವಿ ಅಷ್ಟೇ. ಯಾಕೆಂದರೆ ಕರಿಯಪ್ಪನವ್ರ ಕಾಲದಿಂದ ಒಂದು ವಿದ್ಯೆ ಜೊತೆಗೆ ಸೇವೆ ಜೊತೆ ಹಿನ್ನೆಲೆ ಇಟ್ಕೊಂಡು ಬೆಳೆದಿರುವಂಥ ಸಂಸ್ಥೆ. ಹಾಗಾಗಿ ಈ ಸೇವೆ ಅಂತ ನಾವು ಮುಂಚೂಣಿಯಲ್ಲಿ ಇರಬೇಕು ಅಂತ ಮಾಡ್ತಾಯಿದ್ದೀವಿ. ಹಾಗಾಗಿ ಎಲ್ಲರೂ ಸಹಕಾರ ಕೊಡಬೇಕು. ಮಾಧ್ಯಮ ಮಿತ್ರರು ಹೆಚ್ಚಿನ ರೀತಿಯಲ್ಲಿ ಬ ನೀವು ಕೂಡ ಭಾಗವಹಿಸ್ಬೇಕು ಅಂತ ನಾನು ಮನವಿಯನ್ನು ಮಾಡ್ಕೊತೀನಿ.